ಆ ಕಷಾಯ ಈ ಕಷಾಯ ಎಂತ ಮಾಡಿದ್ರು ವೆಯ್ಟ್ ಇಳಿಯೋದಿಲ್ಲ. ವೇಯಿಂಗ್ ಮಿಷಿನ್ ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ವೆಯ್ಟ್ ಅಲ್ಲಿಗಲ್ಲೇ ಇರುತ್ತೆ ಮತ್ತು ದಪ್ಪ ಆಗಿದೇವೇನೋ ಅಂತ ಅನಿಸ್ತಾ ಇರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಮುಂಚೆ ನಾನು ಅತಿ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎರಡು ವಿಡಿಯೋಗಳನ್ನು ಮಾಡಿ ಹಾಕಿದ್ದೆ. ಅದಕ್ಕೆ ಕಾರಣವನ್ನು ಸಹ ಹೇಳ್ತಾ ಇದ್ದೆ. ಬರೀ ಆಹಾರ ಪದಾರ್ಥಗಳನ್ನು ಸರಿ ಮಾಡ್ಕೊಳ್ಳೋದು ಅಥವಾ ಯೋಗ ಕ್ಲಾಸಿಗೆ ಸೇರ್ಕೊಳ್ಳೋದು ಅದರಿಂದ ಇದನ್ನು ಸರಿ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ನೀವು ಅದಕ್ಕೆ ಕಾರಣೀಭೂತವಾಗುವಂತಹ ಹಲವಾರು ಫ್ಯಾಕ್ಟರ್ಸ್ಗಳನ್ನು ಗಣನೆಗೆ ತಗೊಳ್ಬೇಕು. ಅದರಲ್ಲಿ ಮೊದಲನೇ ಪಾರ್ಟಲ್ಲಿ ನಾನು ಕಾರ್ಟಿಸಾಲಿಂದಾಗಿ ಹೇಗೆ ತೂಕ ಹೆಚ್ಚಾಗತ್ತೆ ಅನ್ನೋದನ್ನ ಹೇಳಿದ್ದೆ. ಅದಕ್ಕೆ ಅಭೂತಪೂರ್ವ ವೀಕ್ಷಣೆ ಸಹ ಸಿಕ್ಕಿದೆ, ಒಳ್ಳೊಳ್ಳೆ ಕಾಮೆಂಟ್ಸ್ಗಳನ್ನು ಸಹ ಹಾಕಿದ್ದೀರಿ ನೀವು, ತುಂಬ ಧನ್ಯವಾದಗಳು. ಅದ್ರ ಜೊತೆಗೆ ಎರಡನೇ ಭಾಗದಲ್ಲಿ ನಾನು ಈಸ್ಟ್ರೋಜನ್ ಡಾಮಿನೆನ್ಸಿಂದಾಗಿ ಹೇಗೆ ತೂಕ ಹೆಚ್ಚಾಗತ್ತೆ, ಅದನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಈ ಎರಡು ವಿಡಿಯೋಗಳ ಲಿಂಕನ್ನು ಇಲ್ಲಿ ಕೊಟ್ಟಿರ್ತೇನೆ, ನೀವು ನೋಡಿಲ್ಲ ಅಂತಂದ್ರೆ ಅದನ್ನು ನೋಡ್ಕೊಂಡು ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ಇದರ ಮೂರನೇ ಭಾಗ ಅಂತಂದ್ರೆ ಹೇಗೆ ಅತಿ ತೂಕ ಹೆಚ್ಚಾಗತ್ತೆ ನಮ್ಮಲ್ಲಿ, ಎಸ್ಪೆಷಲಿ ಈ ಪ್ರೆಗ್ನೆನ್ಸಿ, ಡೆಲಿವರಿ ಎಲ್ಲ ಆಗಿ ಮುಟ್ಟು ನಿಲ್ಲೋ ಅಂತ ಒಂದು ಹಂತ ಬರುತ್ತಲ್ವಾ, ಆ ಟೈಮಲ್ಲಿ ಸ್ವಲ್ಪ ಹೆಂಗಸರಲ್ಲಿ ಸ್ವೀಟ್ ಕ್ರೇವಿಂಗ್ಸು ಜಾಸ್ತಿ ಆಗ್ತಾ ಹೋಗುತ್ತೆ ಅಥವಾ ಕಾರ್ಬ್ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಊಟ ಆದ ನಂತರ ಏನೋ ಒಂದು ಸ್ವೀಟ್ ಬೇಕು ಅಂತ ಹೇಳೋದು, ಅಥವಾ ಊಟ ಮಾಡಿದ ತಕ್ಷಣ ನನಗೆ ಚಾಕ್ಲೇಟ್ ಏನಾದರೂ ತಿನ್ನದೆ ಹೋದರೆ ಸಮಾಧಾನನೇ ಆಗಲ್ಲ ಅಂತ ಹೇಳುವಂಥದ್ದು, ಅಥವಾ ಸ್ವೀಟ್ ಏನಾದರೂ ತಿನ್ನೋವಂಥದ್ದು. ನೀವು ಕೇಳ್ಬೋದು, ಓ ನಂಗೆ ಸ್ವೀಟ್ ಟೂತ್ ಇರಬೇಕು, ಹೆಚ್ಚಾಗಿ ನನ್ಗೆ ಸ್ವೀಟ್ ತಿಂದೇ ಇದ್ರೆ ಆಗೋದಿಲ್ಲ, ಇತ್ತೀಚೆಗೆ ಒಂಥರ ಮೂಡ್ ಸ್ವಿಂಗ್ ಆಗಿಬಿಡತ್ತೆ ಅಂತ ಹೇಳೋರನ್ನ ನಾನು ತುಂಬ ಜನರನ್ನು ನೋಡಿದ್ದೀನಿ ನನ್ನ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ. ಸೊ ಹಾಗಾಗಿ ಇಂಥ ಒಂದು ಸ್ವೀಟ್ ಅಥವಾ ಕಾರ್ಬ್ ಕ್ರೇವಿಂಗ್ ಜಾಸ್ತಿ ಆಗುತ್ತೆ. ಏನೋ ಒಂದು ತುಂಬ ಟೆನ್ಷನ್ ಆಗಿದೆ ಅಥವಾ ಸ್ಟ್ರೆಸ್ ಆಗಿದೆ, ಅದಕ್ಕೋಸ್ಕರ ಸ್ವೀಟ್ಸ್ ತಿಂತಾರೆ ಅಂತನೋ, ಅಥವಾ ಮೂಡ್ ಚೇಂಜ್ ಮಾಡ್ಕೊಳ್ಬೇಕು ಅದಕ್ಕೋಸ್ಕರ ಸ್ವೀಟೋ ಚಾಕ್ಲೇಟೋ ಐಸ್ ಕ್ರೀಮೋ ಇಂಥದ್ದನ್ನು ತಿಂತೀವಿ ಅಂತ ಹೇಳುವಂಥದ್ದು, ಅಥವಾ ಒಂಥರ ಖಿನ್ನತೆ ಅಥವಾ ಡಿಪ್ರೆಷನ್ ಆಗಿದೆ ಅದಕ್ಕೋಸ್ಕರ ಅದನ್ನು ಬದಲು ಮಾಡ್ಕೊಳ್ಳೋದಕ್ಕೆ ಬೇಕು ಅಂತನೋ, ಅಥವಾ ಈಗ ನಾವು ಯಾವುದೋ ಒಂದು ಹೆಲ್ದಿ ಫುಡ್ ರೊಟೀನನ್ನು ಅಳವಡಿಸ್ಕೊಂಡ್ಬಿಟ್ಟಿದೀವಿ ಅಂತಂದರೆ ಆಗ ಅಯ್ಯೋ ನನಗೆ ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ, ಮುದ್ದೆ ಇಂಥದ್ದೆಲ್ಲ ತಿನ್ನದೆ ಹೋದರೆ ವೀಕ್ನೆಸ್ ಆಗಿಬಿಡತ್ತಪ್ಪ, ಮನೆ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ ಹೇಳಿ ಆ ಒಂದು ಹೆಲ್ದಿ ರೊಟೀನನ್ನು ಬಿಟ್ಬಿಟ್ಟು ನಮ್ಮ ನಾರ್ಮಲ್ ಫುಡ್ಡನ್ನು ತಗೊಳ್ಳೋ ಅಂಥದ್ದು. ಹೀಗೆ ನಾನಾ ಕಾರಣ ಇದ್ದಿರಬಹುದು ಈ ಒಂದು ಸ್ವೀಟ್ ಕ್ರೇವಿಂಗ್ಸ್ ಅಥವಾ ಕಾರ್ಬ್ ಕ್ರೇವಿಂಗನ್ನು ಮಾಡೋ ಅಂಥದ್ದು ಹೆಂಗಸರಲ್ಲಿ ಈ ಮೆನೋಪಾಸ್ ಟೈಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಮಾಡಿದಾಗ ಏನಾಗತ್ತಪ್ಪ ಅಂತ ಕೇಳಿದ್ರೆ, ಈಗ ತುಂಬ ಅತಿ ಹೆಚ್ಚು ಪಿಷ್ಟ ಪದಾರ್ಥಗಳನ್ನು ಅಥವಾ ಕಾರ್ಬೋಹೈಡ್ರೇಟ್ ಇರುವಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಬಂದಾಗ ಹೆಂಗಸರಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಹೆಂಗಸರು ಅಂತಾನೆ ಅಲ್ಲ, ಗಂಡಸರಲ್ಲೂ ಆಗತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗತ್ತೆ. ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಏನ್ ಮಾಡತ್ತಪ್ಪ ಅಂತಂದ್ರೆ, ಇನ್ಸುಲಿನ್ ಒಂದು ಹಾರ್ಮೋನು, ಅದಕ್ಕೆ ಎರಡು ಕಾರ್ಯ ಇದೆ. ಒಂದು, ಆಹಾರದಿಂದ ಆಹಾರ ವಿಭಜನೆಯಿಂದ ಆಗಿ ಉತ್ಪತ್ತಿಯಾಗಿರುವಂತಹ ಸಕ್ಕರೆಯನ್ನ ರಕ್ತದಿಂದ ಎಲ್ಲ ಜೀವಕೋಶಗಳಿಗೆ ತಗೊಂಡು ಹೋಗಿ ತಲುಪಿಸುವಂಥದ್ದು ಒಂದು ಕಾರ್ಯ. ಎರಡನೇದು ನಮಗ್ ಬೇಡದೇ ಇರೋದು ಏನಪ್ಪಾ ಅದು ಅಂತಂದ್ರೆ, ಎರಡನೇದು ನಮ್ಮ ದೇಹದಲ್ಲಿ ಕೊಬ್ಬನ ಶೇಖರಣೆ ಮಾಡಿಡುವಂತಹ ಕೆಲಸವನ್ನು ಇದು ಮಾಡಿಬಿಡತ್ತೆ ಅಲ್ವಾ. ಹಾಗಾಗಿ ಈಗ ನೀವು ಹೆಚ್ಚು ಹೆಚ್ಚು ಪಿಷ್ಟ ಪದಾರ್ಥಗಳನ್ನ ಅಥವಾ ಕಾರ್ಬ್ ಜಾಸ್ತಿ ಇರುವಂತಹ ಆಹಾರ ಪದಾರ್ಥಗಳನ್ನ ಸೇವಿಸ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಆವಾಗೇನಾಗತ್ತೆ, ಹೆಚ್ಚು ಇನ್ಸುಲಿನ್ ಉತ್ಪತ್ತಿ ಆಗ್ಬೇಕು ಇದನ್ನ ಸರಿದೂಗ್ಸೋಕೆ ಅಲ್ವಾ. ಹೆಚ್ಚು ಇನ್ಸುಲಿನ್ ಉತ್ಪತ್ತಿ ಆಯ್ತು ಅಂತಂದ್ರೆ ಏನಾಗತ್ತೆ ಆವಾಗ ಅಂತ ಕೇಳಿದ್ರೆ, ಹೆಚ್ಚು ಫ್ಯಾಟ್ ಅಕ್ಯುಮುಲೇಷನ್ ಆಗ್ತಾ ಬರುತ್ತೆ. ಯಾಕಂದ್ರೆ ಅದ್ರ ಕೆಲಸ ಅಲ್ವಾ ಅದು, ಫ್ಯಾಟ್ ಅಕ್ಯುಮುಲೇಷನ್ ಮಾಡೋ ಅಂಥದ್ದು. ಆವಾಗ ಆಟೋಮ್ಯಾಟಿಕಲಿ ಏನಾಗತ್ತೆ ಅಂತಂದ್ರೆ ತೂಕ ಹೆಚ್ಚಾಗ್ತಾ ಹೋಗತ್ತೆ. ನಾವು ಯಾವುದೇ ಡಯಟಿಂಗ್ ಫಾಲೋ ಮಾಡಿದ್ರು, ಏನೇ ಮಾಡಿದ್ರು, ಆ ಕಷಾಯ ಈ ಕಷಾಯ ಎಂತ ಮಾಡಿದ್ರು ವೆಯ್ಟ್ ಇಳಿಯೋದಿಲ್ಲ. ವೇಯಿಂಗ್ ಮಿಷಿನ್ ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ವೆಯ್ಟ್ ಅಲ್ಲಿಗೆ ಅಲ್ಲೇ ಇರುತ್ತೆ ಮತ್ತು ದಪ್ಪ ಆಗಿದ್ದೇವೇನೋ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ನಾವೇನ್ ಹೇಳ್ತೀವಿ, ಇನ್ಸುಲಿನ್ ರೆಸಿಸ್ಟೆನ್ಸ್ ಆದಾಗ ಅತಿ ತೂಕ ಹೆಚ್ಚಾಗುವಂಥದ್ದು ಖಂಡಿತವಾಗ್ಲೂ ಸಾಧ್ಯ ಇದೆ ಅಲ್ವಾ. ಹಾಗಾಗಿ ನಾವು ಒಂದನೇ ಪಾರ್ಟಲ್ಲಿ ನಾನು ಹೇಳ್ದ ಹಾಗೆ ಕಾರ್ಟಿಸಾಲ್ ಲೆವೆಲ್ಸನ್ನು ಸರಿ ಮಾಡ್ಕೊಳ್ಳೋದ್ರಿಂದಾಗಿ, ಅದಕ್ಕೆ ಬೇಕಾಗಿರೋ ವಿಧಾನಗಳನ್ನು ಸರಿಪಡಿಸ್ಕೊಳ್ಳೋದ್ರಿಂದ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದು. ಅದೇ ರೀತಿ ಎರಡನೇ ವಿಡಿಯೋದಲ್ಲಿ ಅಥವಾ ಎರಡನೇ ಪಾರ್ಟಲ್ಲಿ ಹೇಳಿದ ಹಾಗೆ ಈಸ್ಟ್ರೋಜನ್ ಡಾಮಿನೆನ್ಸನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ಸಹ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದು. ಇದು ಮೂರನೇ ಭಾಗ. ಈ ಮೂರನೇ ಭಾಗದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಸರಿಪಡಿಸ್ಕೊಳ್ಳೋದ್ರಿಂದ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದು. ಅದು ಹೇಗೆ ಅದು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನ ಈಗ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಆಲ್ರೆಡಿ ನೀವು ಆ ಎರಡು ವಿಡಿಯೋ ನೋಡಿಲ್ಲ ಅಂತಂದ್ರೆ ಇಲ್ಲಿ ಅದರ ಐ ಕಾರ್ಡನ್ನು ಇನ್ಸರ್ಟ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆ ಎರಡು ವಿಡಿಯೋಗೂ ಒಳ್ಳೆ ವೀಕ್ಷಣೆ ಸಿಕ್ಕು ಒಳ್ಳೊಳ್ಳೆ ಕಾಮೆಂಟ್ಸ್ಗಳನ್ನು ಕೂಡ ಮಾಡಿದ್ದೀರಾ, ತುಂಬ ಧನ್ಯವಾದಗಳು. ಈಗ ಇದಕ್ಕೆ ಪರಿಹಾರ ಏನಪ್ಪಾ, ಈ ಒಂದು ಈಸ್ಟ್ರೋಜನ್ ಡಾಮಿನೆನ್ಸನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತಂದರೆ, ಮೊಟ್ಟ ಮೊದಲನೇದಾಗಿ ಕಾರ್ಬೋಹೈಡ್ರೇಟ್ ಹೆಚ್ಚು ಇರುವಂತಹ ಅಥವಾ ಪಿಷ್ಟ ಪದಾರ್ಥಗಳು ಜಾಸ್ತಿ ಇರುವಂತಹ ಆಹಾರಗಳನ್ನು ನೀವು ಕಡಿಮೆ ಮಾಡಬೇಕು. ನಿಲ್ಲಿಸ್ಬಿಟ್ರೆ ತುಂಬ ಒಳ್ಳೆಯದು. ಆ ಲೈಫ್ ಲಾಂಗ್ ಅಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಒಂದು ಮೂರರಿಂದ ನಾಲ್ಕು ತಿಂಗಳವರೆಗೆ ನಿಲ್ಲಿಸ್ಬೇಕು. ಅಥವಾ ನಿಲ್ಸೋಕೆ ಸಾಧ್ಯ ಇಲ್ಲ ಅಂತಂದ್ರೆ ಕೆಲವ್ರು ಹೇಳೋರಿದ್ದಾರೆ, ಅಯ್ಯೋ ಮೇಡಮ್ ನಾವು ತಿನ್ನೋದೇ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಮುದ್ದೆ ಇಂಥದ್ದು, ಇದನ್ನು ಬಿಟ್ಕೊಂಡ್ರೆ ಮತ್ತೇನು ತಿನ್ನೋಕೆ ಸಾಧ್ಯ ಅಂತ ಹೇಳಿ ಕೇಳ್ತಾರೆ ಅಲ್ವಾ. ಸ್ಪೆಷಲಿ ಡಯಟ್ ಕನ್ಸಲ್ಟೇಷನಿಗೆ ಕೂತ್ಕೊಂಡಾಗ ಇಂಥದ್ದೆಲ್ಲ ಬರತ್ತೆ. ಹಾಗಾಗಿ ಈ ಒಂದು ಏನು ಪಿಷ್ಟ ಪದಾರ್ಥಗಳನ್ನ ಕಡಿಮೆ ಮಾಡಬೇಕು. ಅದರಲ್ಲೂ ನಾವು ಡೈಲಿ ಸೇವಿಸುವಂತಹ ಆಹಾರದ ಜೊತೆ ಜೊತೆಗೇನೆ ಈ ಡಯಟಿಂಗನ್ನು ಫಾಲೋ ಮಾಡಬೇಕು ಅಂತಂದರೆ ಇದನ್ನು ಹೇಗೆ ಚೇಂಜ್ ಮಾಡ್ಕೊಳ್ಳೋದು, ಬದಲಾವಣೆ ಮಾಡೋದು ಅನ್ನೋದನ್ನು ನಾವು ಡಯಟ್ ಕನ್ಸಲ್ಟೇಷನಿಗೆ ಕೂತ್ಕೊಂಡಾಗ ಆ ವ್ಯಕ್ತಿ ಜೊತೆ ಮಾತಾಡುವಾಗನೇ ಅವರ ಆಹಾರದಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ಒಂದು ರಿಸಲ್ಟನ್ನು ನಾವು ತಂದ್ಕೊಡ್ಬಹುದು ಅಲ್ವಾ? ಸೊ ಹಾಗಾಗಿ ಈಗ ಅಕಸ್ಮಾತ್ ನಿಮ್ಗೇನಾದ್ರು ತುಂಬ ತೂಕ ಜಾಸ್ತಿ ಇದೆ, ಏನೇ ಮಾಡಿದ್ರೂ ತೂಕ ಕಡಿಮೆ ಆಗ್ತಾ ಇಲ್ಲ ಅಂತಂದರೆ ನನ್ನ ಹತ್ರ ಡಯಟ್ ಕನ್ಸಲ್ಟೇಷನನ್ನು ಮಾಡ್ಕೊಳ್ಬಹುದು ನೀವು. ಕೆಳಗಡೆ ನಂಬರ್ ಬರ್ತಾ ಇದೆ, ಈವನ್ ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇರುತ್ತೆ, ಕಾಲ್ ಮಾಡಿ ಡಯಟ್ ಕನ್ಸಲ್ಟೇಷನನ್ನು ನೀವು ಆರಾಮವಾಗಿ ಪಡ್ಕೊಳ್ಬಹುದು. ಜೊತೆ ಜೊತೆಗೆ ಎರಡನೇದಾಗಿ ವ್ಯಾಯಾಮ ಅಥವಾ ಯೋಗ. ನಿತ್ಯ ವ್ಯಾಯಾಮದ ಅಳವಡಿಕೆ ಮಾಡೋದ್ರಿಂದ ನಾವು ಈ ಒಂದು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಅತ್ಯಂತ ಸಮರ್ಪಕವಾಗಿ ನಿರ್ವಹಿಸಬಹುದು, ನಿರ್ವಹಣೆಯನ್ನು ಮಾಡ್ಕೊಳ್ಬಹುದು. ನಾನು ಹೇಳ್ತಾ ಇದ್ದೀನಿ, ನಿತ್ಯ ವ್ಯಾಯಾಮದ ಅಭ್ಯಾಸದಿಂದ, ವಾಕಿಂಗಿನ ಅಭ್ಯಾಸದಿಂದ ಅಲ್ಲ. ಸರಿಯಾಗಿ ಕೇಳಿಸ್ಕೊಳ್ಳಿ, ವಾಕಿಂಗ್ ಒಂದು ವ್ಯಾಯಾಮ ಅಲ್ಲ. ನಾನು ಈ ಮುಂಚೆ ಕೂಡ ವಾಕಿಂಗ್ ಬಗ್ಗೆ ಒಂದು ಡಿಟೇಲ್ ಆದ ವಿಡಿಯೋವನ್ನೇ ಮಾಡಿ ಹಾಕಿದ್ದೀನಿ. ಅದರ ಐ ಕಾರ್ಡನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ವಾಕಿಂಗ್ ವ್ಯಾಯಾಮ ಅಲ್ಲ, ಅದನ್ನು ಸುಮ್ಮನೆ ಹೀಗೆ ನೀವು ಹೋಗಿ ಬರಬಹುದೇ ಹೊರತು ವಾಕಿಂಗನ್ನೇ ವ್ಯಾಯಾಮವಾಗಿ ನೀವೇನಾದರೂ ಅಳವಡಿಸ್ಕೊಂಡ್ರೆ ಅದು ನಿಮಗೆ ಮುಂದೆ ತುಂಬ ತೊಂದರೆಗಳನ್ನು ಮಾಡುತ್ತೆ. ಹಾಗಾಗಿ ಯೋಗ ಪ್ರತಿದಿನ ಒಂದು ಗಂಟೆಯ ಯೋಗಾಭ್ಯಾಸ ಅಥವಾ ವ್ಯಾಯಾಮ, ಅದರಲ್ಲಿ ಸ್ಟ್ರೆಂತ್ ಟ್ರೈನಿಂಗ್ ಇರಬಹುದು, ಸ್ಟ್ರೆಚಿಂಗ್ ಇರಬಹುದು, ಏರೋಬಿಕ್ ಎಕ್ಸಸೈಸಸ್ ಇರಬಹುದು, ಇವುಗಳನ್ನೆಲ್ಲ ಅಳವಡಿಸ್ಕೊಳ್ತಾ ಹೋಗಬಹುದು. ಅಯ್ಯೋ ಮೇಡಮ್, ನಮಗೆ ಇದೆಲ್ಲ ಗೊತ್ತಿಲ್ಲ, ನೀವು ಬರೀ ಹೇಳ್ತೀರಾ ಅಷ್ಟೇ ಅಂತಂದರೆ, ನಾನು ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಯೋಗ ಕ್ಲಾಸಸ್ಸನ್ನು, ಎಕ್ಸಸೈಸ್ ಕ್ಲಾಸಸ್ಗಳನ್ನು ತಗೊಳ್ತೀನಿ. ನಿಮಗೇನಾದರೂ ಅದರ ಅವಶ್ಯಕತೆ ಇದೆ ಅಂತಂದರೆ, ಯಾರ್ಯಾರಲ್ಲಿ ತುಂಬ ಒಬೆಸಿಟಿ ಇದೆಯೋ ಅಥವಾ ಬೊಜ್ಜು ಇದೆಯೋ, ತೂಕ ಕಡಿಮೆ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ತೀವ್ರವಾದ ಆಸೆ ಇದೆಯೋ ಅವರು ಆನ್ಲೈನ್ ಯೋಗ ಕ್ಲಾಸಿಗೆ ಸೇರ್ಕೊಳ್ಬಹುದು. ಈ ಕೆಳಗಡೆ ಬರ್ತಾ ಇರುವಂತಹ ನಂಬರಿಗೆ ಕಾಲ್ ಮಾಡಿ ಆನ್ಲೈನ್ ಕ್ಲಾಸಸ್ ಡೀಟೇಲ್ಸನ್ನು ಪಡ್ಕೊಳ್ಳಿ, ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ. ರೆಗ್ಯುಲರ್ ಆಗಿ, ತಪ್ಪದೇನೆ ರೆಗ್ಯುಲರ್ ಆಗಿ ನೀವು ಈ ಒಂದು ಯೋಗವನ್ನು ಅಥವಾ ಎಕ್ಸಸೈಸಸ್ಸನ್ನು ಮಾಡ್ಕೊಳ್ಳೋದ್ರಿಂದ, ನನ್ನ ಕ್ಲಾಸಲ್ಲಿ ಯೋಗ ಮತ್ತು ಸ್ಟ್ರೆಂತ್ ಟ್ರೈನಿಂಗ್ ಎಕ್ಸಸೈಸಸ್ಸು ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ಹಾಗಾಗಿ ಒಂದು ಒಳ್ಳೆ ರಿಸಲ್ಟನ್ನು ನಾವು ಕೊಡ್ಬೋದು ನಿಮಗೆ. ಅದ್ರ ಜೊತೆ ಜೊತೆಗೆ ಈಗ ಕೆಲವೊಬ್ಬರಲ್ಲಿ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರುತ್ತೆ, ಬರೀ ಒಬೆಸಿಟಿ ಇರೋದಿಲ್ಲ ಅಲ್ವಾ, ಅಸೋಸಿಯೇಟೆಡ್ ಥೈರಾಯ್ಡ್ ಪ್ರಾಬ್ಲಮ್ ಇದ್ದಿರಬಹುದು, ಅಥವಾ ಡಯಾಬಿಟಿಸ್ ಇದ್ದಿರಬಹುದು, ಅಥವಾ ಲಿವರ್ ಸಮಸ್ಯೆ ಇದ್ದಿರಬಹುದು, ಕಾನ್ಸ್ಟಿಪೇಷನ್ ಇದ್ದಿರ್ಬೋದು, ಆಸಿಡಿಟಿ ಇದ್ದಿರಬಹುದು, P C O D P C O S ಇದ್ದಿರಬಹುದು ಅಲ್ವಾ. ಸೊ ಅಸೋಸಿಯೇಟೆಡ್ ಪ್ರಾಬ್ಲಮ್ ಇದ್ರೂ ಕಡಿಮೆ ಆಗತ್ತಾ ಮೇಡಮ್ ಅಂತ ನೀವು ಕೇಳಬಹುದು. ನನ್ನ ಹತ್ರ ಬಂದಿರೋ ಒಬ್ರು ಕ್ಲೈಂಟು, ಅವ್ರಿಗೆ ಹೈಪೋಥೈರಾಯ್ಡಿಸಮ್ ಇತ್ತು ತುಂಬ ವರ್ಷದಿಂದ. ಈ ಒಂದು ಹೈಪೋಥೈರಾಯ್ಡಿಸಮ್ ಇದ್ರೂ ಅವರು ರೆಗ್ಯುಲರ್ ಆಗಿ ಯೋಗ ಕ್ಲಾಸನ್ನು ಅಟೆಂಡ್ ಮಾಡಿ ಯೋಗಾಭ್ಯಾಸವನ್ನ ಮಾಡಿ ಡಯಟಿಂಗ್ ತುಂಬ ಮಾಡಿರಲಿಲ್ಲ, ಆದರೆ ಜಸ್ಟ್ ರೆಗ್ಯುಲರ್ ಎಕ್ಸಸೈಸ್ ಮತ್ತು ಯೋಗ ಕ್ಲಾಸಿಂದಾನೇ ಅವರಿಗೆ ಹತ್ತೊಂಬತ್ತು ಕೆ ಜಿ, ಕೇವಲ ಆರು ತಿಂಗಳಲ್ಲಿ ಹತ್ತೊಂಬತ್ತು ಕೆ ಜಿ ಹೈಪೋಥೈರಾಯ್ಡಿಸಮ್ ಇದ್ಕೊಂಡು ಹತ್ತೊಂಬತ್ತು ಕೆ ಜಿ ವೆಯ್ಟ್ ಕಡಿಮೆ ಆಗಿದೆ. ಗೊತ್ತಾಯ್ತಲ್ವಾ? ಸೊ ಹಾಗಾಗಿ ಈ ಥರ ನಾವು ಅವರ ಒಂದು ನಿಮ್ಮ ನಿಮ್ಮ ಒಂದು ಜೀವನ ಕ್ರಮಕ್ಕೆ ಸರಿಯಾಗಿ ನಿಮ್ಮ ಒಂದು ಆಹಾರ ಪದ್ಧತಿಯನ್ನು ನೋಡಿಕೊಂಡು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀವಿ. ಅದ್ರ ಪ್ರಕಾರ ನೀವು ಆರಾಮಾಗಿ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡ್ಕೊಳ್ಬಹುದು. ಜೊತೆ ಜೊತೆಗೆ ನಿಮ್ಮ ಅತಿಯಾದ ತೂಕವನ್ನು ಸಹ ಅತಿಯಾದ ತೂಕವನ್ನು ಸಹ ಕಡಿಮೆ ಮಾಡ್ಕೊಳ್ತಾ ಹೋಗಬಹುದು. ಈ ಎರಡು ಸ್ಟೆಪ್ನ ಜೊತೆ ಜೊತೆಗೆ ಇದರ ಒಂದು ಅವಿಭಾಜ್ಯ ಅಂಗವಾಗಿ ಇನ್ನೊಂದು ಮೂರನೇದು ಮತ್ತೆ ಇಂಪಾರ್ಟೆಂಟ್ ಸ್ಟೆಪ್ಪನ್ನು ನೀವು ಫಾಲೋ ಮಾಡಬೇಕು. ಏನಪ್ಪ ಅದು ಅಂತಂದರೆ ಪಾಸಿಟಿವ್ ಮೈಂಡ್ ಸೆಟ್ ಅಂತ ಹೇಳ್ತೀವಿ. ಅಂದರೆ ಈಗ ತುಂಬ ಈ ಆ ಡಯಟು, ಈ ಡಯಟು, ಕೀಟೋ ಡಯಟು, ಮತ್ತೊಂದು ಡಯಟು ಅಂತೆಲ್ಲ ಫಾಲೋ ಮಾಡಿ ಯಾವುದು ವರ್ಕ್ ಆಗಿರಲ್ಲ. ಎಕ್ಸಸೈಸು ಒಂದು ನಾಲ್ಕು ದಿನ ಮಾಡ್ತೀವಿ, ಬಿಡ್ತೀವಿ, ಏನೇನೋ ಮಾಡಿರ್ತೀವಿ, ಯಾವುದು ವರ್ಕ್ ಆಗಿರಲ್ಲ. ಅಯ್ಯೋ ನನ್ನ ವೆಯ್ಟು ಕಡಿಮೆ ಆಗಲ್ಲ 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 ಆಗಲ್ಲ, ಏನು ಮಾಡಿದ್ರು ಆಗಲ್ಲ, ಇದನ್ನೇ ಈ ಟೇಪನ್ನೇ ರಿಪೀಟ್ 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 ಮಾಡ್ತಾ ಇದ್ದಿದ್ರಿಂದ ಸುಪ್ತ ಮನಸ್ಸಿನ ಒಳಗಡೆ ನನಗಿದು ಆಗಲ್ಲ, ನನ್ನ ಹತ್ರ ಸಾಧ್ಯ ಇಲ್ಲ ಅನ್ನುವಂಥದ್ದು ರೆಕಾರ್ಡ್ ಆಗಿಬಿಟ್ಟಿರತ್ತೆ. ಗೊತ್ತಾಯ್ತಲ್ವಾ? ಈ ನೆಗೆಟಿವಿಟಿ ಯಾವಾಗ ರೆಕಾರ್ಡ್ ಆಗಿರುತ್ತೋ ಅಲ್ಲಿ ಪಾಸಿಟಿವ್ ಚೇಂಜ್ ಬರೋದಕ್ಕೆ ಸಾಧ್ಯ ಇಲ್ಲ. ಪಾಸಿಟಿವ್ ಚೇಂಜ್ ನಿಮ್ಮಲ್ಲಿ ಬರಬೇಕು ಅಂತಂದ್ರೆ ನಿಮ್ಮ ಒಂದು ಏನೋ ಮೈಂಡ್ ಸೆಟ್ ತುಂಬ ಸ್ಟ್ರಾಂಗ್ ಇರಬೇಕು, ಪಾಸಿಟಿವ್ ಆಗಿರಬೇಕು. ಅದಕ್ಕೆ ಮೋಟಿವೇಶನ್ ತುಂಬ ಮುಖ್ಯ. ಈಗ ನಾನು ಮುಂಚೆ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ. ಅಂತಃಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ, ವೈ ಪವರ್ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಹೀಗೆ ಈ ಮೋಟಿವೇಶನನ್ನು ಹೆಚ್ಚು ಮಾಡೋದಕ್ಕೆ ಕೂಡ ನನ್ನ ಕ್ಲಾಸಲ್ಲಿ, ನನ್ನ ಡಯಟ್ ಕನ್ಸಲ್ಟೇಷನ್ ಸೆಕ್ಷ ಸೆಷನ್ಸಲ್ಲಿ ನಾನು ಎಲ್ಲ ರೀತಿಯ ಒಂದು ಸಹಾಯವನ್ನು ಮಾಡ್ತೀನಿ, ಮೋಟಿವೇಟ್ ಮಾಡ್ತಾ ಇರ್ತೀನಿ ರೆಗ್ಯುಲರ್ ಆಗಿ, ರೆಗ್ಯುಲರ್ ಅಪ್ಡೇಟ್ಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇದೆಲ್ಲದರ ಒಂದು ಸಮರ್ಪಕ ನಿರ್ವಹಣೆಯಿಂದಾಗಿ ಏನಾಗತ್ತಪ್ಪ ಅಂತಂದರೆ ನಮ್ಮಲ್ಲಿ ಈವನ್ ಈಸ್ಟ್ರೋಜನ್ ಡಾಮಿನೆನ್ಸ್ ಇದ್ರೂ ಸಹ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ರೂ ಸಹ, ಕಾರ್ಟಿಸಾಲ್ ಹೆಚ್ಚಿಗೆ ಇದ್ರೂ ಸಹ ನಾವು ಸಮರ್ಪಕವಾಗಿ ನಮ್ಮ ತೂಕವನ್ನು ಮ್ಯಾನೇಜ್ ಮಾಡಬಹುದು, ತೂಕವನ್ನು ಚೆನ್ನಾಗಿ ಕಡಿಮೆ ಮಾಡ್ಕೊಳ್ಬಹುದು. ಯಾವ ಸೈಡ್ ಎಫೆಕ್ಟ್ಸು ಆಗೋದಿಲ್ಲ, ಹೆದರಬೇಡಿ, ಚಿಂತೆನೂ ಮಾಡಬೇಡಿ. ಹಾಗಾದರೆ ನಿಮ್ಮಲ್ಲಿ ಇದೇನಾದ್ರು ಸಮಸ್ಯೆ ಇದೆ, ನಿಮಗೆ ಸಹಾಯ ಬೇಕು ಅಂತಂದರೆ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಂತಹ ಹತ್ತು ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ ನಮಸ್ಕಾರ.